27ನೇದು. ಶೂಲಿನೇ ನಮೋ ನಮಃ ಕಪಾಲಿನೇ ನಮಃ ಶಿವಾಯ. ಪಾಲಿನೇ ವಿರಿಂಚಿ ಮುಂಡಮಾಲಿನೇ ನಮಃ ಶಿವಾಯ. ಲೀಲಿನೇ ವಿಶೇಷರುಂಡಮಾಲಿನೇ ನಮಃ ಶಿವಾಯ. ಶೀಲಿನೇ ನಮಃ ಪ್ರಪುಣ್ಯಶಾಲಿನೇ ನಮಃ ಶಿವಾಯ. ಶೂಲಿನೇ ನಮಃ, ತ್ರಿಶೂಲವನ್ನು ಧರಿಸಿದ ನಿನಗೆ ನಮಸ್ಕಾರ. ಕಪಾಲಿನೇ ನಮಃ, ಕಪಾಲವನ್ನು ಧರಿಸಿದಂತಹ ನಿನಗೂ ನಮಸ್ಕಾರ. ಅಂತಹ ಶಿವಾಯ ನಮಃ. ಪಾಲಿನೇ, ಎಲ್ಲರನ್ನೂ ರಕ್ಷಿಸುವಂತಹ ಶಿವನೇ. ವಿರಿಂಚಿ ಮುಂಡಮಾಲಿನೇ, ಬ್ರಹ್ಮನ ಆ ಕಪಾಲವನ್ನು ಧರಿಸಿದಂತಹ ಲೀಲಿನೇ, ಬಹಳ ಸುಲಭವಾಗಿ ಅನಾಯಾಸವಾಗಿ ಪ್ರಪಂಚವನ್ನು ರಕ್ಷಣೆ ಮಾಡ್ತಾ ಇರುವಂತಹ ಲೀಲಾಧಾರಿಯಾದಂತಹ ಪರಮಾತ್ಮನೇ. ವಿಶೇಷ ರುಂಡಮಾಲಿನೇ, ಅನೇಕರ ರುಂಡವನ್ನು ಮಾಲೆಯಾಗಿ ಧರಿಸಿರುವವನೇ ಶಿವಾಯ ನಮಃ. ಶೀಲಿನೇ, ಶೀಲಿನೇ ಅಂದರೆ ಸಮಾಧಿಯಲ್ಲಿ ಯಾವಾಗಲೂ ನಿರತನಾಗಿರುವವನೇ ನಿನಗೆ ನಮಸ್ಕಾರ. ಪ್ರಪುಣ್ಯಶಾಲಿನೇ, ಪುಣ್ಯ ಸ್ವರೂಪನಾದ ಶಿವಾಯ ನಮಃ, ಶಿವನಿಗೆ ನಮಸ್ಕಾರ.